ಎಲ್ಲರೂ ಮಾಡುತ್ತಿದ್ದ ಆರೋಪ ಸತ್ಯ, ಕೊನೆಗೂ ಸತ್ಯ ಒಪ್ಪಿಕೊಂಡ ಗಿಲ್ಲಿ ನಟ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟನಿಗೆ ಈ ಮನೆಯಲ್ಲಿ ಉಳಿದುಕೊಳ್ಳೋಕೆ ಏನಾದರೂ ಕಂಟೆಂಟ್ ಬೇಕು, ಅವನು ಯಾರನ್ನಾದರೂ ಹುಡುಕ್ತಾನೆ ಅಂತ ಧ್ರುವಂತ್, ಜಾಹ್ನವಿ, ಅಶ್ವಿನಿ ಗೌಡ ಹೇಳುತ್ತಿದ್ರು. ಈಗ ಈ ವಿಚಾರವನ್ನ ಸ್ವತಃ ಗಿಲ್ಲಿ ಒಪ್ಪಿಕೊಂಡಿದ್ದಾರೆ. ಕಾಮಿಡಿಗೆ ಬೇರೆಯವರು ಬೇಕು, ಬೇರೆಯವರನ್ನ ಕೆಳಗಡೆ ಹಾಕಿ ಕಾಮಿಡಿ ಮಾಡ್ತಾರೆ, ತೇಜೋವಧೆ ಮಾಡ್ತಾರೆ, ಬೇರೆಯವರ ವ್ಯಕ್ತಿತ್ವವನ್ನ ತಿರುಚುತ್ತಾರೆ. ಹೀಗೆ ಗಿಲ್ಲಿ ನಟನ ಮೇಲೆ ಅನೇಕರಿಗೆ ದೂರಿದೆ. ದೊಡ್ಡಮನೆಯಲ್ಲಿರುವ ಎಲ್ಲ ಸ್ಪರ್ಧಿಗಳು ಕೂಡ ಇದೇ ಅಭಿಪ್ರಾಯವನ್ನ ಹೇಳಿದ್ರು. ಅಂದ ಹಾಗೆ ಸೀಸನ್ 11 ಸ್ಪರ್ಧಿಗಳು ಅತಿಥಿಯಾಗಿ ಬಂದಾಗ ಕೂಡ ಹೀಗೆ ಹೇಳಿದ್ರು. ಅದಷ್ಟೇ ಅಲ್ಲ, ಗಿಲ್ಲಿ ಕಾಮಿಡಿಗೆ ಫುಲ್ ಮಾರ್ಕ್ಸ್ ಇಲ್ಲ. ಅಶ್ವಿನಿ ಗೌಡ, ರಿಷಾ ಗೌಡ, ಧ್ರುವಂತ್, ರಕ್ಷಿತಾ ಶೆಟ್ಟಿ, ರಘು ಜೊತೆ ಈಗಾಗಲೇ ಗಿಲ್ಲಿ ನಟ ದೊಡ್ಡ ಮಟ್ಟದಲ್ಲಿಯೇ ಜಗಳ ಆಡಿದ್ರು. ಅವಕಾಶ ಸಿಕ್ಕಾಗಲೆಲ್ಲ ಇವರನ್ನ ಕಾಮಿಡಿ ಮಾಡಿದ್ರು. ಹೀಗಾಗಿ ಗಿಲ್ಲಿ ಕಂಡ್ರೆ ಅವರಿಗೆ ಇಷ್ಟಕ್ಕಿಷ್ಟ. 4 ವಾರಗಳ ಬಳಿಕ ಅಶ್ವಿನಿ ಗೌಡ ಸೈಲೆಂಟ್ ಆಗಿದ್ದು, ರಿಷಾ ಗೌಡ ಜಾಹ್ನವಿ ಮನೆಗೆ ಹೋಗಿದ್ದಕ್ಕೆ ಗಿಲ್ಲಿ ನಟನಿಗೆ ಕಂಟೆಂಟ್ ಇರಲಿಲ್ಲ ಹೀಗೆಂದು ಅಲ್ಲಿದ್ದವರೇ ಮಾತನಾಡಿಕೊಂಡಿದ್ದಾರೆ. ಈಗ ಈ ಮಾತನ್ನ ಸ್ವತಃ ಗಿಲ್ಲಿ ಅವರೇ ಒಪ್ಪಿಕೊಂಡಿದ್ದಾರೆ. ನನ್ನ ತಂಟೆಗೆ ಬರಬೇಡ. ಚೈತ್ರ ಕುಂದಾಪುರ ಅವರು ಆಟದ ವಿಚಾರವಾಗಿ ನ್ಯಾಯವಾಗಿ ಆಟ ಆಡಿಲ್ಲ, ಉಸ್ತುವಾರಿ ಮಾಡಿಲ್ಲ ಎಂಬ ಆರೋಪ ಇತ್ತು. ಚೈತ್ರ ಬಂದಾಗಿನಿಂದ ಅವರನ್ನ ಮುದುಕಿ ಅಂತ ಹೇಳೋದು, ಮಲ್ಲಮ್ಮನಿಗೆ ಹೋಲಿಕೆ ಮಾಡಿ ಮಾತನಾಡೋದು ನಡೆಯುತ್ತಲೇ ಇತ್ತು. ನನ್ನ ಸುದ್ದಿಗೆ ಬರಬೇಡ, ನನಗೆ ಗಂಡ ಅತ್ತೆ ಎಲ್ಲರೂ ಇದ್ದಾರೆ ಅಂತ ಚೈತ್ರ ಹೇಳುತ್ತಲೇ ಇದ್ರು. ನಾ ಕಂಡ ಚೈತ್ರ ಅಂತ ಬುಕ್ ಬರೆಯಲ್ಲ. ಕಳೆದ ಸೀಸನ್ನಲ್ಲಿ 7 ಸಲ ಕಳಪೆಗೆ ಹೋಗಿದ್ಯಂತೆ, ಪ್ರತಿ ಶುಕ್ರವಾರ ಹುಷಾರು ತಪ್ಪುತ್ತೀಯಂತೆ, ನಾ ಕಂಡ ಚೈತ್ರ ಅಂತ ಬುಕ್ ಬರೆಯಲ್ಲ ಅಂತ ಗಿಲ್ಲಿ ಚೈತ್ರಾಗೆ ಹೇಳಿದ್ರು. ಇದು ಚೈತ್ರಾಗೆ ಸಿಟ್ಟು ತರಿಸಿತು. ಎಷ್ಟೇ ಸಲ ಹೇಳಿದ್ರು ಕೂಡ ಗಿಲ್ಲಿ ಕೇಳದೆ ಮಾತನಾಡಿದ ಎಂದು ಚೈತ್ರ ಬೇಸರವನ್ನ ವ್ಯಕ್ತಪಡಿಸಿದ್ರು. ಮನೆ ಸೈಲೆಂಟ್ ಆಗಿ ಆಗಿರಬಾರ್ದು, ಕೀ ಕೊಟ್ಟರೆ ಸಾಕು ಗಿಟಾರ್ ಅಂತ ಕಿರುಚುತ್ತಾರೆ. ಇಂಥ ಕಿತಾಪತಿ ಹೆಂಗ್ಸನ್ನ ನಾನು ನೋಡೇ ಇಲ್ಲ ಅಂತ ಅಕ್ಕ ಸಪ್ಪಗಿದ್ಯಾ ಅಂತ ಹೇಳಿದ್ರೆ ಸಾಕು, ನಾನು ವೀಕ್ ಮೈಂಡ್ ಅಲ್ಲ ಸ್ಟ್ರಾಂಗ್ ಅಂತ ಶುರು ಮಾಡ್ತಾರೆ. ಎಲ್ಲಿ ಕೀ ಕೊಡ್ಬೇಕು ಅಂತ ಗೊತ್ತಾಗೋಯ್ತು. ರಿಷಾ ಹೋದ್ಮೇಲೆ ಯಾರೂ ಇರ್ಲಿಲ್ಲ, ಸರಿಯಾಗಿ ಸಿಕ್ಕಿದ್ದಾರೆ. ಮನೆ ಸೈಲೆಂಟ್ ಆಗಿರಬಾರ್ದು, ಕಿಲಕಿಲ ಎನ್ನುತ್ತಿರ್ಬೇಕು, ನಾನು ಬಿಡೋದಿಲ್ಲ ಅಂತ ಗಿಲ್ಲಿ ನಟ ಅವರೇ ರಜತ್ ಮುಂದೆ ಹೇಳಿಕೊಂಡಿದ್ದಾರೆ.